ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ದು ನಿಮ್ಮ ಜೂನಿಯರ್ ಅಸಿಸ್ಟೆಂಟ್ ಕಾಲಾಗಿದೆಯಲ್ಲ, junior assistant and attender post ಕಾಲಾಗಿದೆಯಲ್ಲ, ಅದ್ರ ಜೊತೆಗೆ ಮಹಾಮಂಡಲ ಕಾಲಾಗಿದೆಯಲ್ಲ, ಎಲ್ಲದಕ್ಕೂ ಒಂದೇ ಸಿಲೆಬಸ್ ಇದೆ. ಇನ್ನು ಮುಂದೆ ಕಾಲಾಗ್ತಕ್ಕಂಥ ಎನಿ DCC banks, ಯಾವುದೇ DCC banks ಆಗಿರಲಿ ಪ್ಲಸ್ KMF ಆಗಿರಲಿ, ಒಂದೇ ಸಿಲೆಬಸ್ ಇದೆ. ಇದೇ ಸಿಲೆಬಸ್ಸು, ಇದು ಬಿಟ್ಟರೆ ಇನ್ಯಾವುದೇ ಸಿಲೆಬಸ್ಸು ಇಲ್ಲ. ಅರ್ಥ ಆಗ್ತಿದೆಯಲ್ಲ? ಇದೇ ಸಿಲೆಬಸ್ ಸೇಮ್, ಈಗೇನು ಓದ್ತಾ ಇದ್ರೆ ಇದೇ ಸಿಮಿಲರ್ ಸಿಲೆಬಸ್ ಎಲ್ಲ ಎಕ್ಸಾಮ್ಸ್ಗೂ ಆಗುತ್ತೆ. ಕೂತ್ಕೊಂಡು ಓದಿ. 2.5 ತಿಂಗಳಿರುತ್ತೆ ಎಕ್ಸಾಮಿನೇಷನ್ಗೆ. ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ, ದಿಸ್ ಅಂದಾಜಿನ ಮೇಲೆ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಎಕ್ಸಾಮಿನೇಷನ್ ಡೇಟ್ನ ಯಾರು ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ತುಂಬ ವರ್ಷದ ಅನುಭವ ಇರೋದ್ರಿಂದಾಗಿ ಒಂದು 20 ವರ್ಷದ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಸುಮಾರು ನೂರಾರು ಎಕ್ಸಾಮ್ ಬರ್ತಿರೋ ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ. ಒಂದು 2.5 ತಿಂಗಳು ಇರ್ಬೋದು ಗ್ಯಾಪು, ಒಂದು 2ರಿಂದ 2.5 ತಿಂಗಳು ಗ್ಯಾಪ್ ಕೊಡೋ ಚಾನ್ಸಸ್ ಇದೆ. ಇನ್ನೂ ಜಾಸ್ತಿ ಏನಾದ್ರು ಗ್ಯಾಪ್ ಆಯಿತು ಅಂದರೆ it's a advantage, clear cut advantage ಆಗುತ್ತೆ. ಓದಲಿಕ್ಕೆ ಇನ್ನೂ ನಂಬರ್ ಆಫ್ ಟೈಮ್ಸ್ ರಿವಿಷನ್ ಜಾಸ್ತಿ ಮಾಡ್ಕೋಬೋದು. ಕ್ಲಿಯರ್, ಒಂದು ಕ್ಲಿಯರ್ ಆಯಿತು ಅಂದ್ಕೊತೀನಿ. ಇನ್ನು 75 ಡೇಸ್ನಲ್ಲಿ ಇಷ್ಟು ಸಿಲೆಬಸ್ ಕವರ್ ಮಾಡೋಕ್ಕಾಗುತ್ತಾ ಅಂತ ಸುಮಾರು ಜನ ಮೆಸೇಜ್ ಮಾಡಿದರೆ ಆರಾಮ್ಸೆ ಮಾಡ್ಬೋದು. ಹೇಗೆ ಅಂತ ಹೇಳ್ತೀನಿ. ಯಾರಿಗಾದ್ರೂ ಮೆಟೀರಿಯಲ್ ಬೇಕಿದ್ದರೆ ಈ ನಂಬರ್ಗೆ ಮೆಸೇಜ್ ಮಾಡಿ. ಯಾರಿಗಾದ್ರೂ ಬೇಕಿದ್ದರೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಯಾರಿಗಾರು ಅವಶ್ಯಕತೆ ಇದ್ದರೆ. ಇದು ಸಕ್ಸಸ್ ಆಗಿರ್ತಕ್ಕಂಥ ಮೆಟೀರಿಯಲು. ಚಿಕ್ಕಮಗಳೂರು, ಕೊಡಗು, ಮಂಡ್ಯ ಎಲ್ಲ ಕಡೆ ಹೈ ಲೆವೆಲ್ ಸಕ್ಸಸ್ ಆಗಿರ್ತಕ್ಕಂಥ ಮೆಟೀರಿಯಲು. ಯಾರಿಗಾದ್ರೂ ಅವಶ್ಯಕತೆ ಇದ್ರಷ್ಟೇ ಮೆಸೇಜ್ ಮಾಡಿ, ಅವಶ್ಯಕತೆ ಇದ್ರಷ್ಟೇ ಮೆಸೇಜ್ ಮಾಡಿದ್ರೆ ಸಾಕು, ಕಳಿಸ್ಕೊಡ್ತೀವಿ. ಜಸ್ಟ್ ಒಂದು ಮೆಸೇಜ್ ಮಾಡಿದ್ರೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ದಯವಿಟ್ಟು ನಿಮ್ಮ ಟೈಮ್ನು ವೇಸ್ಟ್ ಮಾಡ್ಕೋಬೇಡಿ, ನಮ್ಮ ಟೈಮ್ನು ವೇಸ್ಟ್ ಮಾಡಬೇಡಿ. ಕನ್ನಡ GK constitution material ಪ್ರಿಪ್ರೇಷನಲ್ಲಿ ತುಂಬ ಬ್ಯುಸಿ ಇದ್ದೀವಿ, ತುಂಬ ಅಂದರೆ ತುಂಬ ಬ್ಯುಸಿ ಇದ್ದೀವಿ. ಅದರಲ್ಲೂ ಕನ್ನಡ ಮೆಟೀರಿಯಲ್ ಅಂತೂ ಇನ್ನು ಎಂಡಿಂಗ್ ಸ್ಟೇಜಲ್ಲಿದೆ. VRS sir ಪಬ್ಲಿಕೇಶನ್ಸಲ್ಲಿ ಪಬ್ಲಿಷ್ ಆಗುತ್ತೆ, ತಗೊಂಡು ಓದಿ. ನಿಮ್ಮ ಮಾರ್ಕೆಟಲ್ಲಿ ಅವೈಲಬಲ್ ಇರುತ್ತೆ, ಇನ್ನೊಂದು 15 to 20 ಡೇಸಲ್ಲಿ ಅವೈಲಬಲ್ ಇರುತ್ತೆ. ತಗೊಂಡು ಆರಾಮ್ಸೆ ಓದಿ. ಅದ್ಭುತವಾಗಿ ಬಂದಿದೆ, excellent material, Kannada excellent. FDA ಬರೆದ್ರೆ 100ಕ್ಕೆ 95 ಮಾರ್ಕ್ಸ್ ತೊಗೋಬೋದು, ಕಣ್ಣು ಮುಚ್ಕೊಂಡು ತೊಗೋಬೋದು. ರತ್ನಕೋಶ ಸಾಲ್ವ್ ಮಾಡಿದ್ದೀವಿ, ಅಲ್ಲೇ ಗೊತ್ತಾಗುತ್ತೆ. ರತ್ನಕೋಶ ಸಾಲ್ವ್ ಮಾಡಿದ್ದೀವಿ ಅಂದ್ರೇ ಅದ್ರದ್ದು ಅದು ಯಾವ ರೇಂಜ್ವರೆಗೂ ತೊಗೊಂಡೋಗಿದ್ದೀವಿ, ಹೆಂಗೆ ಕಂಡುಹಿಡಿಯೋದು ಎಲ್ಲ ಇದೆ, ಪ್ರತಿ ಎವ್ರಿಥಿಂಗ್ ಇದೆ. ಮೆಟೀರಿಯಲ್ ಒಂದೊಂದು ತೊಗೊಂಡು ಓದಿದ್ರೆ FDA 100ಕ್ಕೆ 95 ಮಾರ್ಕ್ಸ್ ತೊಗೋಬೋದು. ನಿಮ್ಮ DCC ಬ್ಯಾಂಕ್ಸಲ್ಲಿ ಹೋದರೆ ಒಂದು ಮಾರ್ಕ್ಸ್ ಹೋಗ್ಬೋದು, ಒಂದೇ ಒಂದು ಮಾರ್ಕ್ಸ್ ಹೇಳ್ತಾ ಇದೀನಿ. 50ಕ್ಕೆ 49. ಬಟ್ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಹುಡುಗರು ಯಾರು ಓದಿದ್ರು ಅಂದರೆ 50ಕ್ಕೆ 50 ಹಾಕಿ ಬರ್ತಾರೆ, ಅಷ್ಟು ನೀಟಾಗಿದೆ ಮೆಟೀರಿಯಲ್. 50ಕ್ಕೆ 50 ಔಟ್ ಆಫ್ ಔಟ್ ಹಾಕಿ ಬರ್ಬೋದು. ನಿಮ್ಮ ಗ್ರೂಪ್ ಸಿನಲ್ಲೂ ಅಷ್ಟೇ 35ಕ್ಕೆ 34 ಮಾರ್ಕ್ಸ್ ಅಷ್ಟರವರೆಗೂ ಸ್ಕೋರ್ ಮಾಡ್ಬೋದು. ಅಷ್ಟು ಅಥೆಂಟಿಕೇಟೆಡ್ ಪಕ್ಕಾ ಮೆಟೀರಿಯಲ್ ಇದೆ. ವೆರಿ ಶಾರ್ಟ್ಲಿ ನಿಮ್ಮ ಮಾರ್ಕೆಟಲ್ಲಿ ಅವೈಲಬಲ್ ಇರುತ್ತೆ, ತಗೊಂಡು ಓದಿ. ತದನಂತರದಲ್ಲಿ ನೋಡ್ತಾ ಹೋಗೋಣ. ನಿಮ್ಮದು ಕೆಲವೊಂದು ಕಮೆಂಟ್ಸು ಇದ್ದು, ಕಮೆಂಟ್ಸ್ ಇನ್ನೂ ನಿಮಗೆ ಕ್ಲಾರಿಫೈ ಆಗಿಲ್ಲ, ಈ ಡೇಟ್ವರೆಗೂ ಕ್ಲಾರಿಫೈ ಆಗಿಲ್ಲ. ಎರಡು ವಿಡಿಯೋ ಲೆಂತಿ ಆಗುತ್ತೆ, 2 ನಿಮಿಷದಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ.
ಒಂದು ಪ್ರೊಸೀಜರ್ ಮಾಡಿದ್ದೀವಿ, ಏನಿಲ್ಲ, ನೀವು ವಾಟ್ಸಪ್ಗೆ ಹಾಯ್ ಅಂತ ಮೆಸೇಜ್ ಕಳಿಸಿದ್ರೆ ಡೀಟೇಲ್ಸ್ ಹಾಕ್ತೀವಿ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಬೈ ಮಾಡಿ. ಅರ್ಥ ಆಗ್ತಿದೆಯಾ? ಮನೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀವಿ. ನಿಮ್ಮ ಮನೆಗೆ ಮೆಟೀರಿಯಲ್ನ ಜೆರಾಕ್ಸ್ ಮಾಡಿ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀವಿ. ಇದು ಬಿಟ್ಟರೆ ಬೇರೆ ಯಾವುದೇ ವ್ಯವಸ್ಥೆನೂ ಇಲ್ಲ. ಮೆಸೇಜನ್ನೇ ಮಾಡೋಕ್ಕೆ ಹೋಗ್ಬಿಡಿ. ಬೇಡ ಅಂದರೆ ಬೇಡ, ನಿಮ್ಮ ಪಾಡ ನೀವು ಕೂತ್ಕೊಂಡು ಓದ್ಕೊಳ್ಳಿ. ಇದೇ ಚಾನಲಲ್ಲೇ ವಿಡಿಯೋದಲ್ಲೇ ಯಾವ ಥರ ಮೆಟೀರಿಯಲ್ ಪ್ರಿಪೇರ್ ಮಾಡಬೇಕು ಅಂತಲೂ ಹೇಳಿದ್ದೀನಿ, ಕೂತ್ಕೊಂಡು ಓದ್ಕೊಳ್ಳಿ. ಇದು ಅಕ್ಲಾಜ್ಮೆಂಟ್ಸ್, ಇದನ್ನು ಪೋಸ್ಟಲ್ ಅಕ್ಲಾಜ್ಮೆಂಟ್ಸ್ ಅಂತ ಹೇಳ್ತಾರೆ. ನಾವೇ ಬ್ಲರ್ ಮಾಡಿದ್ದೀವಿ. ಇವೆಲ್ಲ ಸುಮಾರು ಇದ್ದಾವೆ, ನೂರಾರು ಇದ್ದಾವೆ, ಎಷ್ಟು ಬೇಕೋ ಅಷ್ಟು ತೊಗೊಂಡು ನಾವೇ ಬ್ಲರ್ ಮಾಡಿದ್ದೀವಿ. ಅಡ್ರೆಸ್ ಎಲ್ಲ ಇದ್ದಾವೆ ಇದರಲ್ಲಿ. ಅದಕ್ಕೋಸ್ಕರ ಇದು ಹುಡುಗರಿಗೆ ಕಳಿಸಿರ್ತಕ್ಕಂಥ ಪೋಸ್ಟಲ್ ಅಕ್ಲಾಜ್ಮೆಂಟ್ಸ್, ಪೋಸ್ಟಲ್ ಅಕ್ಲಾಜ್ಮೆಂಟ್ಸ್ ಅರ್ಥ ಆಗ್ತಿದೆಯಾ? ಯಾರ್ಯಾರು ಹುಡುಗರು ಪೇ ಮಾಡಿ ಮೆಟೀರಿಯಲ್ ಬೇಕು ಅಂದಿದ್ರೆ ಅವ್ರಿಗೆಲ್ಲ ಕಳಿಸಿರ್ತಕ್ಕಂಥ ಪೋಸ್ಟಲ್ ಅಕ್ಲಾಜ್ಮೆಂಟು ಕೆಲವೇ ಕೆಲವು ತಗೊಂಡು ಬ್ಲರ್ ಮಾಡಿ ಹಾಕಿದ್ದೀವಿ. ಅರ್ಥ ಆಗ್ತಿದೆಯಲ್ಲ? ಇವೆಲ್ಲ ಹೋಗಿರ್ತಕ್ಕಂಥವು ದಾಖಲೆ, ಇದು this A ದಾಖಲೆ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ರಿಸೀವ್ ಆಗಿರೋದಕ್ಕೆ ದಾಖಲೆ. ಮೆಟೀರಿಯಲ್ ಸಿಕ್ತು ಸರ್, ಇಲ್ಲಿದೆ ನೋಡ್ರಿ, ಬಂದಿದೆ ಸರ್ ಅಂತ. ಇದೆಲ್ಲ ಹುಡುಗರ ಕಡೆಯಿಂದ ರಿಸೀವ್ ಆಗಿರೋದಕ್ಕೆ ದಾಖಲೆ. ಮತ್ತೆ ಮತ್ತೆ ಇದೇ ಕ್ವಶನ್ಸ್ನ ರಿಪೀಟ್ ಮಾಡೋರು ದಯವಿಟ್ಟು ಮೆಸೇಜಸ್ಸೇ ಮಾಡಕ್ಕೆ ಹೋಗ್ಬಿಡಿ, ಮಾಡಕ್ಕೆ ಹೋಗ್ಬಿಡಿ. ದಾಖಲೆ ಸಮೇತ ಹಾಕಿದೀವಿ, ಇದಕ್ಕಿನ್ನೂ ಇನ್ನೇನು ಮಾಡೋಕ್ಕಾಗಲ್ಲ. ದಯವಿಟ್ಟು ಮೆಸೇಜು ಕಾಲ್ ಮಾಡಬೇಡಿ, ತುಂಬ ಬ್ಯುಸಿ ಇರ್ತೀವಿ, ತುಂಬ ಅಂದರೆ ತುಂಬ ಬ್ಯುಸಿ ಇರ್ತೀವಿ. ನೀವು ನಮಗೂ ಟೈಮು ತುಂಬಾ ಇಂಪಾರ್ಟೆಂಟು, ಟೈಮು ಸಾಕಾಗ್ತಾ ಇಲ್ಲ, ಮೆಟೀರಿಯಲ್ಸ್ ಪ್ರಿಪ್ರೇಷನಲ್ಲೇ ಟೈಮ್ ಸಾಕಾಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಅವಶ್ಯಕತೆ ಇದ್ದರಷ್ಟೇ ಮಾಡಿ, ಯಾರಿಗಾರ ಬೇಕಿದ್ದರೆ ಮಾಡಿ, ಬೇಡ ನೀವೇ ಪ್ರಿಪೇರ್ ಮಾಡ್ಕೋತೀವಿ ಅಂದ್ರೆ ಒಳ್ಳೇದು ಮಾಡ್ಕೊಳ್ಳಿ, ಅದರಲ್ಲಿ ಏನಿದೆ. ಸುಮ್ಮನೆ ಅನ್ನೆಸೆಸರಿ ಮೆಸೇಜಸ್ಸು, ಅನ್ನೆಸೆಸರಿ ಕಮೆಂಟ್ಸು ಉಪಯೋಗ ಇಲ್ಲ, ಟೈಮು ಹಾಳಾಗೋಗುತ್ತೆ, ನಿಮ್ಮದು ಹಾಳಾಗೋಗುತ್ತೆ, ನಮ್ಮದು ಹಾಳಾಗೋಗುತ್ತೆ. ಅದಕ್ಕೋಸ್ಕರ ಫುಲ್ಲು ಬ್ಯುಸಿ ಇರ್ತೀವಿ, ದಯವಿಟ್ಟು ಟೈಮ್ನ ಯಾರ ಟೈಮ್ನೂ ಹಾಳು ಮಾಡ್ಕೋಬೇಡಿ. ನೆಕ್ಸ್ಟು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ರಿಸೀವ್ ಆಗಿದೆ ಇದೆ, ಇಲ್ಲಿ ಪೋಸ್ಟಲ್ದು ರಿಸೀವ್ ಆಗಿರೋರು ಹಾಕಿದ್ದಾರೆ ನೋಡಿ, ಇಲ್ಲಿದೆ ನೋಡಿ, ಎಲ್ಲ ನೀಟಾಗಿದ್ದಾವೆ. ಮತ್ತೆ ಮತ್ತೆ ಇದೇ ಕ್ವಶನ್ಗಳು ತಲುಪಿರುತ್ತೆ, ಇಲ್ಲೇ ಇದೆ, ಇದು ಕಾಣಿಸ್ತಾ ಇದೆಯಲ್ವಾ, ಹುಡುಗರು ಮಾಡಿರ್ತಕ್ಕಂಥ ಮೆಸೇಜಸ್ ಇದು, ಅರ್ಥ ಆಗ್ತಿದೆಯಲ್ಲ? ಮತ್ತೆ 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 ಇದೇ ಕ್ವಶನ್ನು ಬರ್ಕೂಡ್ದು. ಮತ್ತೆ ಇನ್ನೇನಾದ್ರು ಬಂತು ಅಂದರೆ ಅದಕ್ಕೆ ರಿಪ್ಲೈ ಖಂಡಿತವಾಗ್ಲೂ ಮಾಡೋದಿಲ್ಲ, ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ವಿಡಿಯೋದಲ್ಲಿ ಕ್ಲಿಯರ್ ಆಗಿದೆ, it's a very clear cut evidence, clear ಕಟ್ಟಾಗಿ ಕಾಣಿಸ್ತಾ ಇದೆ. ಮತ್ತೆ ಮತ್ತೆ ಇದೇ ಕ್ವಶನ್ಸ್ ಕೇಳಬೇಡಿ. ಮನೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಒಂದೇ ಆಪ್ಷನ್ ಇರೋದು, ಬೇರೆ ಆಪ್ಷನ್ ಇಲ್ಲ. ನೆಕ್ಸ್ಟು ಮೆಟೀರಿಯಲ್ ಈ ರೂಪದಲ್ಲಿದೆ, ಟೈಪಿಂಗ್ ಆಗಿರ್ತಕ್ಕಂಥ ಕಾಪಿ ಈ ಥರ ಇದೆ. ಸುಮಾರು ಜನ ಕೇಳಿದರೆ ಇದೇ ಥರ ಇದೆ, ಎಂಟೈರ್ ಮೆಟೀರಿಯಲ್ ಇದೇ ಥರ ಇದೆ, ಎಂಟೈರ್ ಮೆಟೀರಿಯಲ್ ಡೆಪ್ತ್ ನೋಟ್ಸು ಇದೇ ಥರ ಇದೆ. ಅರ್ಥ ಆಗ್ತಿದೆಯಾ? ನೆಕ್ಸ್ಟ್ ಇದು syllabus. This is a part 1, part 2, part 3. ಇದರಲ್ಲಿ ಕಾಣಿಸ್ತಾ ಇದೆಯಲ್ಲ, ಕ್ವಶನ್ ಬ್ಯಾಂಕ್ 2500 ಕ್ವಶನ್ ಬ್ಯಾಂಕು, 2000 ಕ್ವಶನ್ ಬ್ಯಾಂಕ್ already ಹೋಗಿದೆ, ಹುಡುಗರಿಗೆ ಅಲ್ಲಿ ತಲುಪಿದೆ, ಓದ್ತಾ ಇದ್ದಾರೆ, ಇದು ತಲುಪಿದೆ. ಬ್ಯಾಂಕಿಂಗ್ ಮತ್ತು ಲೆಕ್ಕ ಪರಿಶೋಧನೆ ಡೆಪ್ತ್ ಆಗಿರ್ತಕ್ಕಂಥ ನೋಟ್ಸು ತಲುಪಿದೆ. 1959 ಸಹಕಾರ ಸಂಘದ ಅಧಿನಿಯಮ, ಈ ಅಧಿನಿಯಮ ಪ್ಲಸ್ 97th amendment KMF related shortly ಕೈ ತಲುಪುತ್ತೆ, ನೆಕ್ಸ್ಟ್ ವೀಕ್ ಎಂಡಿಂಗಲ್ಲಿ ಕೈ ತಲುಪುತ್ತೆ. ಅರ್ಥ ಆಗ್ತಿದೆಯಾ? ಇದು ಪ್ರೊಸೀಜರ್. ಎಲ್ಲರೂ ಕೂತ್ಕೊಂಡು ಓದ್ತಾ ಇದ್ದಾರೆ, ಇಂಟ್ರೆಸ್ಟ್ ಇದ್ದರೆ ಓದಿ, ಇಲ್ಲ ನೀವೇ ಪ್ರಿಪೇರ್ ಮಾಡ್ಕೊಂಡಾದ್ರೂ ಓದಿ. 2.5 ತಿಂಗಳು ಟೈಮ್ ಇರುತ್ತೆ, ಟೈಮ್ ವೇಸ್ಟ್ ಮಾಡ್ಕೊಂಬಿಡಿ. ನೆಕ್ಸ್ಟು ಸಿಲೆಬಸ್ ಕೇಳ್ತಾ ಇದ್ರಲ್ಲ, ಯಾವ ಥರ ಆಗುತ್ತಾ ಓದಕ್ಕೆ ಅಂತ 100% ಆಗುತ್ತೆ. ಕನ್ನಡ ಮೆಟೀರಿಯಲ್, ಕನ್ನಡ ರೆಡಿ ಮಾಡ್ಕೊಳ್ಳಿ. ಕನ್ನಡ ಏನೇನು ಓದಬೇಕು? ಸಾಹಿತ್ಯ ಓದಬೇಕು. ಸಾಹಿತ್ಯ ಆಧುನಿಕ ಆಗಿರ್ಬೋದು, ಮಧ್ಯಕಾಲೀನ ಆಗಿರ್ಬೋದು, ಪ್ರಾಚೀನ ಆಗಿರ್ಬೋದು. ಕವಿಕೃತಿ ವಿಚಾರ ಪಕ್ಕಾ ಗೊತ್ತಿರಬೇಕು, ವ್ಯಾಕರಣ ಪಕ್ಕಾ ಗೊತ್ತಿರಬೇಕು, ಪ್ಲಸ್ ಭಾಷಾಭ್ಯಾಸ, ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ, ನಿಮ್ಮದು ಆ ನುಡಿಗಟ್ಟು ಇವು ಬರ್ತಾವಲ್ಲ, ಇದನ್ನ ಭಾಷಾಭ್ಯಾಸ ಅಂತ ಹೇಳಿ ಕರೀತಾರೆ. ಇದರಲ್ಲಿ ಫುಲ್ ಇದಾವೆ, ಫುಲ್ಲು ವ್ಯಾಕರಣ, ಸಾಹಿತ್ಯ ಆ್ಯಂಡ್ ಭಾಷಾಭ್ಯಾಸ ಕಂಪ್ಲೀಟಾಗಿ ಓದಿದ್ರೆ 50-50 ತಗೋಬೋದು. ಕೋಆಪ್ರೇಟಿವ್ನಲ್ಲೂ ಅಷ್ಟೇ ನೆಕ್ಸ್ಟ್ ಸಿಲೆಬಸ್ ಇದೆ, ಕೋಆಪ್ರೇಟಿವ್ ಮೆಟೀರಿಯಲ್ ಇದೆ, ಕೋಆಪ್ರೇಟಿವ್ ಮತ್ತು ಬ್ಯಾಂಕಿಂಗ್ ಇದೆ, 75 ಮಾರ್ಕ್ಸ್ ಇರುತ್ತೆ. ಇದನ್ನು 15 ಡೇಸಲ್ಲಿ ಮುಗಿಸ್ಕೊಳ್ಳಿ. 15 ಡೇಸಲ್ಲಿ number of times continuous revision ಮಾಡಿರಿ, 15 ಡೇಸಲ್ಲಿ ಮುಗಿದೋಗುತ್ತೆ ಕನ್ನಡ. ಕೋಆಪ್ರೇಟಿವ್ ಮತ್ತು ಬ್ಯಾಂಕಿಂಗ್ಗೆ 10 ಡೇಸು ಮತ್ತು 15 ಡೇಸು. ಕೋಆಪ್ರೇಟಿವ್ಗೆ 15 ಡೇಸ್ ಇಡ್ರಿ, ಬ್ಯಾಂಕಿಂಗ್ಗೆ 10 ಡೇಸ್ ಇಡ್ರಿ. ಅರ್ಥ ಆಗ್ತಾ ಇದೆಯಾ? ಕನ್ನಡ 15 ಡೇಸಲ್ಲಿ ಮುಗಿಸ್ಬೋದು, ಕೋಆಪ್ರೇಟಿವ್ 15 ಡೇಸಲ್ಲಿ ಮುಗಿಸ್ಬೋದು, ಬ್ಯಾಂಕಿಂಗ್ 10 ಡೇಸಲ್ಲಿ ಮುಗಿಸ್ಬೋದು. ನೆಕ್ಸ್ಟ್ ಕಾನ್ಸ್ಟಿಟ್ಯೂಷನ್ 10 ಡೇಸಲ್ಲಿ ಮುಗಿಸ್ಬೋದು. ಕಾನ್ಸ್ಟಿಟ್ಯೂಷನ್ನ ಸ್ಮಾರ್ಟ್ ಸ್ಟಡಿ ಮಾಡಿ. ನಿಮ್ಮ ಕೋಆಪ್ರೇಟಿವ್ಗೆ ಬ್ಯಾಂಕ್ ಕ್ವಶನ್ ಬ್ಯಾಂಕ್ಸ್ನ ಯೂಸ್ ಮಾಡಿ. ಕ್ವಶನ್ ಬ್ಯಾಂಕ್ಸ್ನ ಅಂದರೆ full depth notes, complete depth notes ಓದಬೇಕು first. Complete depth notes full grip ಬರಬೇಕು. ಅದಾದ ನಂತರದಲ್ಲಿ ಕ್ವಶನ್ ಬ್ಯಾಂಕ್ಸ್ ಒಂದು 2-2.5 ಸಾವಿರ ಕ್ವಶನ್ ಬ್ಯಾಂಕ್ ಇರುತ್ತೆ, ತೊಗೊಂಡು ಸಾಲ್ವ್ ಮಾಡಕ್ರಿ. ಪಕ್ಕಾ ಇರಬೇಕು, ಒಂದೇ ಒಂದು ಕ್ವಶನ್ ಆನ್ಸರ್ಸು ರಾಂಗ್ ಇರಬಾರ್ದು. ಅಷ್ಟಿರೋದು ಸಾಲ್ವ್ ಮಾಡಿದ್ರೆ ಮುಗೀತು, ಒಳ್ಳೆ ಹೋಲ್ಡಿಂಗ್ ಬಂದ್ಬಿಡುತ್ತೆ. ಅರ್ಥ ಆಗ್ತಿದೆಯಾ? ನೆಕ್ಸ್ಟ್ ಬ್ಯಾಂಕಿಂಗ್ ಕಾಣಿಸ್ತಾ ಇದೆಯಲ್ಲ ಇಲ್ಲಿ, ಬ್ಯಾಂಕಿಂಗು ಇದು ಅಷ್ಟೇ ವಿತಿನ್ 10 ಡೇಸಲ್ಲಿ ಮುಗಿಸ್ಬೇಕು. 25 ಮಾರ್ಕ್ಸ್ ಇರುತ್ತೆ, 25 ಮಾರ್ಕ್ಸ್ ಇರುತ್ತೆ. ಇನ್ನು ಕಾನ್ಸ್ಟಿಟ್ಯೂಷನ್ನ ಸ್ಮಾರ್ಟ್ ವರ್ಕ್ ಮಾಡಿ. ಸ್ಮಾರ್ಟ್ ವರ್ಕ್ ಮಾಡಿ ಯಾವ ಥರ ಮಾಡೋದಂದರೆ current affairs based 15 marks ಇರುತ್ತೆ. ಕರೆಂಟ್ ಅಫೇರ್ಸ್ ಬೇಸ್ಡ್ ಕರೆಕ್ಟಾಗಿ ವರ್ಕ್ ಮಾಡಿದ್ದೆ ಆದರೆ 15 ಮಾರ್ಕ್ಸು ಕರೆಂಟ್ ಅಫೇರ್ಸ್ ಬೇಸ್ಡೇ ಇರುತ್ತೆ. ಇನ್ನು ಮಿಕ್ಕಿದಲ್ಲೇ ಇಂಪಾರ್ಟೆಂಟ್ ಕೋರ್ ಏರಿಯಾಸ್ ಅಂತ ಬರ್ತವೆ, ಇಂಪಾರ್ಟೆಂಟ್ ಏರಿಯಾಸ್ ಮೇಲೆ ಅದು ಕ್ವಶನ್ ತೆಗೆದಿರ್ತಾರೆ. ಅಲ್ಲಿಗೆ 25 ಮಾರ್ಕ್ಸ್ ಈಸಿಲಿ ಕವರ್ ಆಗುತ್ತೆ. ಅರ್ಥ ಆಗ್ತಿದೆಯಾ? GKನಲ್ಲೂ ಅಷ್ಟೇ current affairs based ready ಮಾಡ್ಕೋಬೇಕು. ಹಂಗೆ ಓದಕ್ಕೆ ಹೋಗ್ಬಾರ್ದು. ಯಾವುದೇ ಕಾರಣಕ್ಕೆ ಯಾರು ಓದಬೇಡಿ. ಎಷ್ಟು ಸಾವಿರ ಜನ, ಲಕ್ಷ ಜನ ಅಪ್ಲಿಕೇಶನ್ ಹಾಕಿರೋ ನಂಗೆ ಗೊತ್ತಿಲ್ಲ. ಯಾವುದೇ ಕಾರಣಕ್ಕೂ ಕರೆಂಟ್ ಅಫೇರ್ಸ್ ಬೇಸ್ಡೇ ಓದಿ. ಅರ್ಥ ಆಗ್ತಿದೆಯಾ? ಯಾರು ಎಲ್ಲೇ ಓದ್ತಾ ಇರಲಿ, ಈ ವಿಡಿಯೋ ನೋಡ್ತಿರೋರು, ಅರ್ಥ ಆಗ್ತಿದೆಯಲ್ಲ? ದಯವಿಟ್ಟು ಕರೆಂಟ್ ಅಫೇರ್ಸ್ ಬೇಸ್ಡೇ ಓದಿ. ಅದೇ ಬೇಸಿಸಲ್ಲೇ ಕ್ವಶನ್ಸ್ ತೆಗೆದಿರ್ತಾರೆ, ಬೇರೆ ಇನ್ಯಾವುದೇ ಮಾಡಲ್ಲೂ ತೆಗೆದಿರಲ್ಲ. ಕರೆಂಟ್ ಅಫೇರ್ಸ್ ಬೇಸ್ಡಲ್ಲಿ 15 ಮಾರ್ಕ್ಸ್ ಇರುತ್ತೆ. ಬೇಸ್ಡ್ ಅನ್ನೋ ವರ್ಡ್ ಯೂಸ್ ಮಾಡ್ತಾ ಇದೀನಿ. It's not a current affairs, pure current affairs ಅಲ್ಲ. It's current affairs based plus current affairs ಎರಡು ಮಿಕ್ಸ್ಡ್ ಆಗಿ ಎತ್ತಿರ್ತಾರೆ. ಅರ್ಥ ಆಗ್ತಿದೆಯಾ? ಇನ್ನು ಸ್ಟ್ಯಾಟಿಕ್ GKನಲ್ಲಿ ಕ್ವಶನ್ಸ್ ಬಂದಿರುತ್ತೆ, ಸ್ಟ್ಯಾಟಿಕ್ GKನಲ್ಲಿ ಬಂದಿರುತ್ತೆ, ಕರೆಂಟ್ ಅಫೇರ್ಸ್ ಬೇಸ್ಡ್ ಬಂದಿರುತ್ತೆ, ಕರೆಂಟ್ ಅಫೇರ್ಸಲ್ಲೂ ಇರುತ್ತೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕರೆಂಟ್ ಅಫೇರ್ಸ್ನಲ್ಲೂ ಕ್ವಶನ್ಸ್ ಬಂದಿರ್ತವೆ, ಎಲ್ಲ ಅಲ್ಲ. ಕೆಲವೊಂದು ಕ್ವಶನ್ಸ್ ಕರೆಂಟ್ GKನಲ್ಲಿ, ಕೆಲವೊಂದು ಕರೆಂಟ್ ಅಫೇರ್ಸ್ ಬಂದಿರ್ತವೆ. ಯಾವಂದ್ರೆ ಪ್ರಶಸ್ತಿಗಳಾಗಿರ್ಬೋದು, ನಿಧನ ಆಗಿರ್ಬೋದು, ಈ ಥರದವು. ಅದಾದ ನಂತರದಲ್ಲಿ ಕರೆಂಟ್ ಅಫೇರ್ಸ್ ಬೇಸ್ಡ್ ಅದರಲ್ಲೂ ಬಂದಿರ್ತವೆ. ಪ್ಲಸ್ ಸ್ಟ್ಯಾಟಿಕ್ GK ಅಂತ ಬರುತ್ತೆ. ಸ್ಟ್ಯಾಟಿಕ್ GKನ ಇದು ಕಂಪೇರ್ ಮಾಡ್ಕೋಬೇಕು. ಕರೆಂಟ್ ಅಫೇರ್ಸ್ ಬೇಸ್ಡಲ್ಲಿ ಕಂಪೇರ್ ಮಾಡ್ಕೊಂಡ್ರೆ ಒಂದು ಹೊಸ ನೋಟ್ಸೇ ಪ್ರಿಪೇರ್ ಆಗುತ್ತೆ, ಅದು ಅಚ್ಚುಕಟ್ಟಾದ ನೋಟ್ಸ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಇದು ಅಷ್ಟೇ 10 ಡೇಸಲ್ಲಿ ಮುಗಿಸ್ಬೇಕು. 10 ಡೇಸಲ್ಲಿ ಇಂಗ್ಲೀಷ್ನಲ್ಲಿ ಫಸ್ಟು ಡಿವೈಡ್ ಮಾಡ್ಕೊಳ್ಳಿ. ಯಾರಿಗಾರು ಹೋಲ್ಡಿಂಗ್ ಇದ್ದರೆ, ಇಂಗ್ಲೀಷ್ ತುಂಬ ಚೆನ್ನಾಗಿ ಹೋಲ್ಡಿಂಗ್ ಇದ್ದರೆ ಓದ್ಕೊಳ್ಳಿ, ಸಮಸ್ಯೆ ಏನಿಲ್ಲ. ಪಾಪ ಗೊತ್ತಿಲ್ಲದೆ ಇರ್ತಕ್ಕಂಥವ್ರಿಗೆ ಹೇಳ್ತಾ ಇರೋದು ಆಂಟೋನಿಮ್ಸು, ಸಿನೋನಿಮ್ಸು, ಇಡಿಯಮ್ಸು, ಫ್ರೇಸಸ್ಸು ಈ ಥರ ಸ್ಪ್ಲಿಟ್ ಮಾಡ್ಕೊಂಬಿಡಿ ಹೇಳ್ತೀನಿ. ಈ ಥರ ಸ್ಪ್ಲಿಟ್ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ ಸ್ಕೋರಿಂಗು. ಒಂದು 15 ಮಾರ್ಕ್ಸು ಇಲ್ಲೇ ನಮ್ಮ ಹತ್ರ ಇರೋ ಮೆಟೀರಿಯಲ್ಲೇ ಆರಾಮ್ಸೆ ನಿಮ್ಮ ಆ್ಯಂಟೋನಿಮ್ಸು ನಮ್ಮ ಹತ್ರ ಇರೋದ್ರಲ್ಲೇ ಬರುತ್ತೆ. ಪಕ್ಕಾ ಇನ್ಫಾರ್ಮೇಷನ್ ಇದು ಬರುತ್ತೆ. ಬುಕ್ಸ್ ಇದ್ದಾವೆ ಸ್ಟ್ಯಾಂಡರ್ಡ್, ತುಂಬ ಸ್ಟ್ಯಾಂಡರ್ಡ್ ಆಥರ್ಸ್ ಇದ್ದಾವೆ. ತೀರಾ ಅಂದರೆ ತೀರಾ ರಿಪೀಟೆಡಾಗಿ ತೆಗಿತಾ ಇರ್ತಾರಲ್ಲ, ಅದನ್ನು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಆ ಬೇಸಿಸ್ ಮೇಲೆ ಹೇಳ್ತಾ ಇದ್ದೀನಿ. ಯಾವುದೋ ಒಂದು ಸ್ಟ್ಯಾಂಡರ್ಡ್ ಆಥರಲ್ಲೇ ಕ್ವಶನ್ಸ್ನ ರಿಪೀಟೆಡ್ ತೆಗಿತಾ ಇರ್ತಾರೆ. ದೊಡ್ಡ ಗ್ರಂಥ ಅದು, ಚಿಕ್ಕ ಚಿಕ್ಕ ಗ್ರಂಥ ಅಲ್ಲ, ದೊಡ್ಡ ಗ್ರಂಥ ಅದು. ಆ ಗ್ರಂಥದಿಂದಲೇ ಕ್ವಶನ್ಸು ರಿಪೀಟೆಡ್ಲಿ ತೆಗಿತಾ ಇರ್ತಾರೆ. ಆಟೋನಿಮ್ಸ್ ಆಗಿರಲಿ, ಸಿನೋನಿಮ್ಸ್ ಆಗಿರಲಿ ತೆಗಿತಾ ಇರ್ತಾರೆ. ಇಡಿಯಮ್ಸು, ಫ್ರೇಸಸ್ಸು ಅಷ್ಟೇ, ಅದೇ ಒಂದು ಸ್ಟ್ಯಾಂಡರ್ಡ್ ಆಥರಿಂದನೇ ಎತ್ತುತ್ತಾ ಇರ್ತಾರೆ. ಸೊ ಆ ಸ್ಟ್ಯಾಂಡರ್ಡ್ ಆಥರಿಂದನೇ ನೀಟಾಗಿ ರೆಫರ್ ಮಾಡ್ಕೊಂಡು ಒಂದು 10 ಸತಿ ನೋಡ್ಕೊಂಡು ಹೋದರೆ ಕ್ವಶನ್ಸ್ನ ಆರಾಮ್ಸೆ ಟ್ಯಾಕಲ್ ಮಾಡ್ಬೋದು. ಯಾವ್ಯಾವು ಆಂಟೋನಿಮ್ಸು, ಸಿನೋನಿಮ್ಸು, ಇಡಿಯಮ್ಸು, ಫ್ರೇಸಸ್ಸು ಇವಿಷ್ಟು ಮಾತ್ರ ಪದೇ ಪದೇ ಹೇಳ್ತಾ ಇದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮತ್ತೆ ಮತ್ತೆ ಇಲ್ಲದೇ ಇರೋ ಕ್ವಶನ್ಗಳು ಮೆಸೇಜ್ ಮಾಡಿಬಿಡಿ. ರಿಪ್ಲೈ ಮಾಡೋಕ್ಕೂ ಯಾರಿಗೂ ಟೈಮ್ ಇಲ್ಲ ಇಲ್ಲಿ, ರಿಪ್ಲೈ ಮಾಡಲಿಕ್ಕೂ ಟೈಮ್ ಇಲ್ಲ, ಅಷ್ಟು ಬ್ಯುಸಿ ಇದ್ದೀವಿ. ಅರ್ಥ ಆಗ್ತಿದೆಯಲ್ಲ? ಕನ್ನಡ ಮೆಟೀರಿಯಲ್ ಪ್ರಿಪ್ರೇಷನ್ ಬ್ಯುಸಿ ಇದ್ದೀವಿ, ಪ್ಲಸ್ GK ಕಾನ್ಸ್ಟಿಟ್ಯೂಷನಲ್ಲಿ ತುಂಬಾ ಬ್ಯುಸಿ ಇದ್ದೀವಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ಥರ ಓದ್ಕೊಳ್ಳಿ. ಆಂಟೋನಿಮ್ಸು, ಸಿನೋನಿಮ್ಸು, ಇಡಿಯಮ್ಸು, ಫ್ರೇಸಸ್ಸು ಅಚ್ಚುಕಟ್ಟಾಗಿ ಡಿವೈಡ್ ಮಾಡ್ಕೊಳ್ಳಿ, ಡಿವಿಷನ್ ಮಾಡ್ಕೊಳ್ಳಿ. ಮಿಕ್ಕಿದ್ದೆಲ್ಲ ಇದು ಬರ್ತಾವಲ್ಲ ನಿಮ್ಮ ಪಾರ್ಟ್ಸ್ ಆಫ್ ಸ್ಪೀಚ್ ಅಂತ ಬರುತ್ತೆ ಅದು. ಇನ್ನು ನಿಮ್ಮ ಪ್ಯಾಸೇಜು ಇವು ಯಾವನ್ನೂ ಬಿಡೋಕ್ಕೆ ಹೋಗ್ಬಾರ್ದು. ಯಾವುದನ್ನು ಬಿಡ್ದಂಗೆ ಅಚ್ಚುಕಟ್ಟಾಗಿ ಹ್ಯಾಂಡ್ಲ್ ಮಾಡಿದ್ರೆ ಒಂದು 20, 22ವರೆಗೂ ತೊಗೋಬೋದು. ಇದರಲ್ಲಿ 20ವರೆಗಂತೂ ತೊಗೋಬೋದು, 20ವರೆಗೂ ತೊಗೋಬೋದು. 10 ಡೇಸ್ ಟೈಮ್ನ ಸ್ಪೆಂಡ್ ಮಾಡಿ ಅಲ್ಲಿಗೆ 70 ದಿನದಲ್ಲಿ ಎಂಟೈರ್ ಸಿಲೆಬಸ್ ಕವರ್ ಆಗುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, 70 ದಿನದಲ್ಲಿ ಎಂಟೈರ್ ಸಿಲೆಬಸ್ ಕ್ಲಿಯರ್ ಮಾಡ್ಬೋದು. ಸ್ಮಾರ್ಟ್ ಸ್ಟಡಿ ಮಾಡಿದ್ರೆ ಮಾತ್ರ, ಸ್ಮಾರ್ಟ್ ಸ್ಟಡಿ ಮಾಡಿದ್ರೆ ಮಾತ್ರ. ಅರ್ಥ ಆಗ್ತಿದೆಯಲ್ಲ? ಸುಮ್ಮನೆ ಯಾವ್ಯಾವ ದೊಡ್ಡ ದೊಡ್ಡ ಗ್ರಂಥಗಳು ಇಟ್ಕೊಂಡ್ರೆ ಉಪಯೋಗ ಇಲ್ಲ. ಸ್ಮಾರ್ಟ್ ಸ್ಟಡಿ ಕರೆಕ್ಟಾಗಿ ಟ್ಯಾಕಲ್ ಮಾಡಿ. ಇದಿಷ್ಟು ಇಷ್ಟು ಓದಿದ್ರೆ ಸಾಕು ಅಷ್ಟೇ. ನಮಗೆ ಸ್ಕೋರ್ ಆಗಬೇಕು, ನಮಗೆ ಹೈಯೆಸ್ಟ್ ಸ್ಕೋರ್ ಆಗಬೇಕು, ನಾವು ಓದಿರೋದ್ರಲ್ಲಿ ಕ್ವಶನ್ಸ್ ಬರಬೇಕು ಹೊರ್ತು ಗ್ರಂಥಗಳನ್ನ ಇಟ್ಕೊಂಡು ಕೂತ್ಕೊಂಡ್ರೆ ಉಪಯೋಗ ಇಲ್ಲ. ಯಾವುದೇ ದೊಡ್ಡ ಬೃಹದಾಕಾರದ ಗ್ರಂಥದಿಂದ ಉಪಯೋಗ ಇಲ್ಲ. ಸ್ಟ್ರಾಟಜಿ ಇರಬೇಕು ಕರೆಕ್ಟಾಗಿ. ಇದಕ್ಕಿಷ್ಟೇ, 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 ಈ ಸಬ್ಜೆಕ್ಟ್ಗೆ ಇಷ್ಟಿಷ್ಟು ಅಂತೇಳಿ ನೀಟಾಗಿ ರೆಡಿ ಮಾಡ್ಕೊಂಡ್ರೆ ನೋಟ್ಸು ಮುಗ್ದೋಗುತ್ತೆ. ಇನ್ 5 ಡೇಸಲ್ಲಿ ರಿಪಿಟೇಷನ್ ಮಾಡಿ ಇಟ್ಕೊಳ್ಳಿ. ಇಷ್ಟು ಈ 70 ಡೇಸ್ ಅಷ್ಟರಲ್ಲಿ ಟೈಮ್ ಟೇಬಲ್ 100% ಅನೌನ್ಸ್ ಆಗಿರುತ್ತೆ. ಅವಾಗ ನಿಮ್ಗೊಂದು ಐಡಿಯಾ ಬರುತ್ತೆ. ಇನ್ನು 15 ದಿನ ಗ್ಯಾಪ್ ಇದೆಯಾ, 20 ದಿನನ, ಒಂದು ತಿಂಗಳ, 2 ತಿಂಗಳ ಏನೋ ಒಂದು ಗ್ಯಾಪ್ ಇರುತ್ತೆ. 70 ಡೇಸ್ ಆದ ನಂತರದಲ್ಲಿ ಎಕ್ಸಾಮ್ ಯಾವಾಗ ಮಾಡ್ತಾರೆ ಅನ್ನೋದಕ್ಕೆ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ಕಿರುತ್ತೆ. ಟೈಮ್ ಟೇಬಲ್ ಅನೌನ್ಸ್ಮೆಂಟು ಏನೋ ಒಂದು ಆಗಿರುತ್ತೆ. ಸೊ ಅವಾಗ ಇನ್ನು ಉಳಿದಿರೋ ದಿನಗಳನ್ನ ರಿವಿಷನ್ಗೆ ಇಟ್ಕೊಳ್ಳಿ. 100% ಸಕ್ಸಸ್ ಆಗ್ತೀರಾ. 150 ಇಂದ 160 ಸ್ಕೋರಿಂಗ್ ಆರಾಮ್ಸೆ ಆಗುತ್ತೆ, ಆರಾಮ್ಸೆ ಆಗುತ್ತೆ. ಸ್ಮಾರ್ಟ್ ವರ್ಕ್ ಮಾಡಿ. ಅರ್ಥ ಆಗ್ತಾ ಇದೆಯಲ್ಲ? ನಮ್ಮಲ್ಲಿ ಅವೈಲಬಲ್ ಇರ್ತಕ್ಕಂಥ ಸಿಲೆಬಸ್ಸು Cooperative plus banking. Presently available ಇರ್ತಕ್ಕಂಥ ಸಿಲೆಬಸ್ ಯಾವುದು? ಕೋಆಪರೇಟಿವ್ ಮತ್ತು ಬ್ಯಾಂಕಿಂಗು. ಅರ್ಥ ಆಗ್ತಿದೆಯಲ್ಲ? ಕನ್ನಡ ಮೆಟೀರಿಯಲ್ಲು ಕನ್ನಡ ಕಂಪ್ಲೀಟಾಗಿ ಬುಕ್ಕಾಗಿ ಕನ್ವರ್ಟ್ ಆಗಿ ನಿಮ್ಮ ಮಾರ್ಕೆಟಲ್ಲಿ ಸಿಗುತ್ತೆ. VRS sir ಪಬ್ಲಿಕೇಶನಲ್ಲಿ ಸಿಗುತ್ತೆ. ಅದನ್ನು ತಗೊಂಡು ಓದಿ. ತದನಂತರದಲ್ಲಿ GK plus Kannada plus, I am sorry, GK plus constitution, GK plus ಕಾನ್ಸ್ಟಿಟ್ಯೂಷನ್ನ ಇದೇ ಚಾನಲಲ್ಲಿ ಶಾರ್ಟ್ಲಿ ಅನೌನ್ಸ್ ಮಾಡ್ತೀವಿ, ಇನ್ನೂ ಮಾಡಿಲ್ಲ, ಮಾಡ್ತೀವಿ. ಅರ್ಥ ಆಗ್ತಿದೆಯಲ್ಲ? ಇನ್ನು ಮುಂದೆ ಇನ್ನೊಂದು ವಾರ 10 ದಿನದೊಳಗಡೆ ಮಾಡ್ತೀವಿ, ಒಂದು ವಾರ ಆಗ್ಬೋದು ಮೋಸ್ಟ್ಲಿ ಮಾಡ್ತೀವಿ. ಅಥೆಂಟಿಕೇಟೆಡ್ ಮೆಟೀರಿಯಲ್ನ ರೆಡಿ ಮಾಡಿ ಕರೆಂಟ್ ಅಫೇರ್ಸ್ ಬೇಸ್ಡ್ ಪಕ್ಕಾ ಎಕ್ಸಾಮಿನೇಷನ್ ಬರೋ ಥರ ರೆಡಿ ಮಾಡಿ ಬಿಡ್ತೀವಿ. ಯಾರಿಗಾರು ಅವಶ್ಯಕತೆ ಇದ್ದರೆ, ಯಾರಿಗಾರು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅವಶ್ಯಕತೆ ಇರೋದು ನಿಮಗೆ, ನಮಗಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಮಗಲ್ಲ, ನಮ್ಗೆ ಯಾವುದೇ ಅವಶ್ಯಕತೆ ಇಲ್ಲ. ಓದ್ತಾ ಇರೋ ಹುಡುಗರು ನೀವು, ನಿಮಗೆ ಅವಶ್ಯಕತೆ ಇದ್ದರೆ ಕಾಲ್ ಮಾಡಿರಿ, ಇಲ್ಲ ಮೆಸೇಜ್ ಮಾಡಿರಿ. ಕಾಲ್ ಮಾಡೋಕ್ಕೆ ಹೋಗ್ಬೇಡಿ, ಮೆಸೇಜ್ ಮಾಡಿ. ಅವಶ್ಯಕತೆ ಇದ್ದರೆ ಮೆಸೇಜ್ ಮಾಡಿ, ಓದೋ ಇಂಟ್ರೆಸ್ಟ್ ಇದ್ದರೆ, ಕೆಲಸ ಬೇಕು ಅಂದರೆ ಮೆಸೇಜ್ ಮಾಡಿ, ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಎಲ್ಲ ದಾಖಲೆನೂ ಹಾಕಿದ್ದೀವಿ ವಿಡಿಯೋದಲ್ಲಿ. ಮತ್ತೆ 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 ಅದೇ ಏನಾದ್ರೂ ರಿಪೀಟ್ ಆದರೆ ಖಂಡಿತವಾಗ್ಲೂ ಆ ಮೆಸೇಜಸ್ಗೆ ರಿಪ್ಲೈನೂ ಬರೋದಿಲ್ಲ, ಯಾವುದೇ ಕಾರಣಕ್ಕೂ ರಿಪ್ಲೈನೂ ಮಾಡೋಕ್ಕೆ ಹೋಗೋದಿಲ್ಲ. ಸುಮ್ಮನೆ ನಮ್ಮ ಟೈಮ್ ವೇಸ್ಟ್ ಮಾಡಬೇಡಿ, ಓದ್ಕೊಳ್ಳಿ ಕೂತ್ಕೊಂಡು. ಒಳ್ಳೇದಾಗಲಿ.